B A ನಾಲ್ಕನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈಗಾಗಲೇ ಚರ್ಚೆ ಮಾಡುವಂತಹ ಅಧ್ಯಾಯ ಯಾವುದು ಅಂದರೆ ಘಟಕ ಎರಡರಲ್ಲಿ ಬರುವಂತಹ ಬಡತನ ಘಟಕದಲ್ಲಿರುವಂತಹ ಅಧ್ಯಾಯ ಐದು, ಬಡತನಕ್ಕೆ ಸಂಬಂಧಿಸಿದ ಆಯ್ದ ಮೂರು ರಚನೆಗಳು. ಇದರಲ್ಲಿ ಈಗಾಗಲೇ ಬಸವಣ್ಣನವರ ಕುರಿತು ಈಗಾಗಲೇ ಡಿಸ್ಕಷನ್ ಮಾಡಲಾಗಿದ್ದು, ಅದಾಗ ಅದಾದ ನಂತರ ಹರಿಕೊಟ್ಟ ಕಾಲಕ್ಕೆ ಎನ್ನುವಂತಹ ಪುರಂದರದಾಸರ ವಚನಗಳ ಅಂಕಿತಕ್ಕೂ ಸಂಬಂಧಿಸಿದಂತಹ ಪುರಂದರದಾಸರ ಕೃತಿಕರ್ತ ಪರಿಚಯವನ್ನು ಮತ್ತು ಟಿಪ್ಪಣಿ ಭಾಗವನ್ನು ಈಗಾಗಲೇ ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ಹರಿಕೊಟ್ಟ ಕಾಲಕ್ಕೆ ವಚನಗಳ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ಹರಿಕೊಟ್ಟ ಕಾಲಕ್ಕೆ ಕೀರ್ತನೆಯ ಸ್ವಾರಸ್ಯ ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಜಿಪುಣತನದಿಂದ ಜೀವನವನ್ನು ಅಸಾರ್ಥಕಗೊಳಿಸಬಾರದು ಎಂಬುದನ್ನು ಹರಿಕೊಟ್ಟ ಕಾಲಕ್ಕೆ ಕೀರ್ತನೆ ಹೇಗೆ ಪ್ರತಿಪಾದಿಸಿದೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಹರಿಕೊಟ್ಟ ಕಾಲಕ್ಕೆ ಸುಖದಿಂದ ಉಣ್ಣದೆ ಜಿಪುಣತನದಿಂದ ಕೂಡಿಟ್ಟು ಬಾಯಲ್ಲಿ ಮಣ್ಣು ಹಾಕಿಕೊಂಡು ಹೋಗುವುದು ವ್ಯರ್ಥ ಬದುಕು ಎಂಬುದನ್ನು ಪುರಂದರ ದಾಸರು ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ಹರಿಯೇ ನಮ್ಮನ್ನು ಅನವರತ ರಕ್ಷಿಸುವ ನಂಟ, ಹಣವಲ್ಲ ಎಂಬುದನ್ನು ಹರಿಕೊಟ್ಟ ಕಾಲಕ್ಕೆ ಕೀರ್ತನೆಯನ್ನು ಆಧರಿಸಿ ಸಮರ್ಥಿಸಿ. ಈ ನಾಲ್ಕು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಹರಿಕೊಟ್ಟ ಕಾಲಕ್ಕೆ ಪುರಂದರದಾಸರ ಪ್ರಸಿದ್ಧ ಕೀರ್ತನೆಗಳಲ್ಲಿ ಒಂದು. ಜಿಪುಣತನದಿಂದ ದುಷ್ಪರಿಣಾಮವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕೀರ್ತನೆಯ ಮೂಲ ತಿರುಳು ಆಶಯ. ಮನುಷ್ಯನಿಗೆ ಜಿಪುಣತನ ಒಳ್ಳೆಯದಲ್ಲ. ಉಣ್ಣದೆ ಕೂಡಿಟ್ಟರೆ ನಾಳೆ ಯಮನ ಕರೆ ಬಂದಾಗ ನಾವು ಇಟ್ಟಿದ್ದೇನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದ ಹರಿ ಕೊಟ್ಟ ಕಾಲಕ್ಕೆ ಸುಖದಿಂದ ಉಂಡುಟ್ಟು ಹರಿಸ್ಮರಣೆ ಮಾಡುತ್ತಿರಬೇಕು. ಅದನ್ನು ಬಿಟ್ಟು ಹರಿಕೊಟ್ಟ ಕಾಲಕ್ಕೆ ಉಣ್ಣದೆ ಹರಿಕೊಡದ ಕಾಲಕ್ಕೆ ಬಾಯಿ ಬಡಿಯುವುದರಲ್ಲಿ ಯಾವ ಅರ್ಥವೂ ಇಲ್ಲ ಎನ್ನುತ್ತಾನೆ ಪುರಂದರದಾಸರು. ಹತ್ತು ಸಾವಿರ ಹೊನ್ನನ್ನು ಉಣ್ಣದೆ ತಿನ್ನದೆ ಉಡದೆ ತೊಡದೆ ತಿಪ್ಪೆಯಲ್ಲಿ ಹೂಳಿಟ್ಟರೆ ನಾಳೆ ನಾವು ಹೋಗುವಾಗ ಅದನ್ನೇನು ನಮ್ಮ ಜೊತೆ ತೆಗೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದ ಹತ್ತು ಸಾವಿರ ಹೊನ್ನನ್ನು ತಿಪ್ಪೆಯಲ್ಲಿ ಹೂತಿಟ್ಟು ಉಪ್ಪಿಲ್ಲದೆ ಉಣ್ಣುವುದರಲ್ಲಿ ಯಾವ ಪುರುಷಾರ್ಥ ಸಾಧನವೂ ಇಲ್ಲ. ಹತ್ತು ಸಾವಿರ ಹೊನ್ನು ತಿಪ್ಪೆಯಲ್ಲಿ ಹೋಗುವಾಗ ಬಾಯಿಯಲ್ಲಿ ಮಣ್ಣು ಬೀಳುತ್ತದೆಯೇ ಹೊರತು ಹೂಳಿಟ್ಟುದನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದ ಇಂಥ ಜಿಪುಣತನದಿಂದ ಏನನ್ನೂ ಸಾಧಿಸಲಾಗದು. ಇದರಿಂದ ಸಾಧಿಸುವುದೆಂದರೆ ಬಾಯಲ್ಲಿ ಮಣ್ಣು ಹಾಕಿಕೊಳ್ಳುವುದು ಒಂದೊಂದೇ.
ನೆಂಟರು ಇಷ್ಟರು ಬಂದು ಮನೆಯ ಮುಂದೆ ಕುಳಿತರೆ ಅವರನ್ನು ಗೌರವಿಸುವುದು ಮನುಷ್ಯತ್ವ. ಅದನ್ನು ಬಿಟ್ಟು ಕುಂಟ ಸುದ್ದಿ ಆಡಿ ಹಣ ಉಳಿಸಿಕೊಂಡರೆ ಅದು ನಮ್ಮ ಜೊತೆಗೇನು ಬರುವುದಿಲ್ಲ. ಮನುಷ್ಯ ತನ್ನವರು ನನ್ನವರು ಎಂದು ಹಂಚಿಕೊಳ್ಳುವುದರಲ್ಲಿ ಸಿಕ್ಕುವ ಸುಖ ನಮ್ಮ ಜಿಪುಣತನದಿಂದ ಉಳಿಸಿಕೊಂಡ ಹಣದಿಂದ ಸಿಕ್ಕುವುದಿಲ್ಲ. ನೆಂಟರಿಷ್ಟರು ಬಂದಾಗ ಕುಂಟ ಸುದ್ದಿ ಆಡಿ ಹಣ ಉಳಿಸಿಕೊಂಡರೆ ಕಂಟಕ ಯಮನವರು ಬಂದು ಕುಂಟಿಸುತ್ತಾ ಎಳೆದೊಯ್ಯುವಾಗ ಆ ಹಣವೇನು ನಮ್ಮನ್ನ ರಕ್ಷಣೆ ಮಾಡುವುದಿಲ್ಲ. ಆಗ ನಮ್ಮನ್ನು ರಕ್ಷಣೆ ಮಾಡುವವನು ನಮ್ಮ ಪುರಂದರ ವಿಠಲನೇ. ಆತನಂತಹ ನಂಟ ಇನ್ನೊಬ್ಬನಿಲ್ಲ ಎಂಬುದು ಈ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳಾಗಿದ್ದು ಅಂತ ಹೇಳ್ತಾ, ಇನ್ನು ಮುಂದುವರೆದು ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಹರಿಕೊಟ್ಟ ಕಾಲಕ್ಕೆ ಕೀರ್ತನೆಯ ಕರ್ತೆ ಯಾರು? ಉತ್ತರ ಪುರಂದರದಾಸ. ಪ್ರಶ್ನೆ ನಂಬರ್ ಎರಡು, ಹರಿಕೊಟ್ಟ ಕಾಲಕ್ಕೆ ಕೀರ್ತನೆಯ ತಿರುಳೇನು? ಉತ್ತರ, ಜಿಪುಣತನದಿಂದ ಜೀವನ ವ್ಯರ್ಥ ಮಾಡಿಕೊಳ್ಳದೆ ಹರಿಕೊಟ್ಟ ಸುಖವನ್ನುಂಡು ಜೀವನ ಸಾರ್ಥಕ ಮಾಡಿಕೊಳ್ಳಬೇಕೆಂದು ಪ್ರತಿಪಾದಿಸುವುದು. ಪ್ರಶ್ನೆ ನಂಬರ್ ಮೂರು, ಹರಿಕೊಟ್ಟ ಕಾಲಕ್ಕೆ ಉಣ್ಣದ ಪ್ರಾಣಿ ಯಾವುದು? ಉತ್ತರ ಮನುಷ್ಯ ಪ್ರಾಣಿ. ಪ್ರಶ್ನೆ ನಂಬರ್ ನಾಲ್ಕು, ಹರಿಕೊಡದ ಕಾಲಕ್ಕೆ ಮನುಷ್ಯ ಪ್ರಾಣಿ ಏನನ್ನ ಬೇಡುತ್ತಾನೆ? ಬಾಯಿ ಬಿಡುತ್ತಾನೆ. ಪ್ರಶ್ನೆ ನಂಬರ್ ಐದು, ಮನುಷ್ಯ ಪ್ರಾಣಿ ಉಪ್ಪಿಲ್ಲದೆ ಉಂಡದ್ದೇಕೆ? ಉತ್ತರ ಹತ್ತು ಸಾವಿರ ಹೊನ್ನನ್ನು ತಿಪ್ಪೆಯಲ್ಲಿ ಹೂಳಿಡುವುದಕ್ಕೆ. ಪ್ರಶ್ನೆ ನಂಬರ್ ಆರು, ಹತ್ತು ಸಾವಿರ ಹೊನ್ನನ್ನು ತಿಪ್ಪೆಯಲ್ಲಿ ಹೋಗುವಾಗ ಮನುಷ್ಯ ಪ್ರಾಣಿಯ ಬಾಯಲ್ಲಿ ಬಿದ್ದದ್ದೇನು? ಉತ್ತರ ಮೃತ್ತಿಕೆ ಅಂದರೆ ಮಣ್ಣು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಏಳು, ಹುಗ್ಗಿ ತುಪ್ಪ ಅಗ್ಗವಾಗಿರುವಾಗ ಮನುಷ್ಯ ತಿಂದದ್ದೇನು? ಉತ್ತರ ಗುಗ್ಗರಿ. ಪ್ರಶ್ನೆ ನಂಬರ್ ಎಂಟು, ಹೆಗ್ಗಳದ ಭಾಗ್ಯ ತಿಪ್ಪೆಯಲ್ಲಿ ಹೋಗುವಾಗ ಬುಗ್ಗೆಯನ್ನು ಹೊಯ್ದುಕೊಂಡ ಪ್ರಾಣಿ ಯಾವುದು? ಉತ್ತರ ಮನುಷ್ಯ ಪ್ರಾಣಿ. ಪ್ರಶ್ನೆ ನಂಬರ್ ಒಂಬತ್ತು, ನೆಂಟರಿಷ್ಟರು ಬಂದು ಮನೆ ಮುಂದೆ ಕುಳಿತಾಗ ಮನುಷ್ಯ ಪ್ರಾಣಿ ಆಡಿದ್ದೇನು? ಉತ್ತರ ಕುಂಟ ಸುದ್ದಿ. ಪ್ರಶ್ನೆ ನಂಬರ್ ಹತ್ತು, ಕಂಟಕ ಯಮನವರು ಎಳೆದೊಯ್ಯುವಾಗ ನಮ್ಮನ್ನು ರಕ್ಷಿಸುವವರು ಯಾರು? ಉತ್ತರ ಪುರಂದರ ವಿಠಲ ಎಂಬುದು ಉತ್ತರವಾಗಿತ್ತು. ಇಷ್ಟು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಲಾಗಿದೆ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಮುಂದಿನ ಅಧ್ಯಾಯನ ಡಿಸ್ಕಷನ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.